ರಥಯಾತ್ರೆಯು ಭಗವಂತ ಮತ್ತು ಅವನ ಭಕ್ತರ ಮಿಲನದ ಯಾತ್ರೆಯಾಗಿದೆ ಮತ್ತು ಈ ಉತ್ಸವವು ಭಗವಂತನ ಈ ದಿವ್ಯ ಲೀಲೆಯಲ್ಲಿ ಭಾಗವಹಿಸಲು ಎಲ್ಲ ಜೀವಿಗಳಿಗೂ ಇರುವ ಒಂದು ಸುವರ್ಣಾವಕಾಶ ಎಂಬ ವಿಷಯಗಳನ್ನು ರಥಯಾತ್ರೆಯ ಹಿಂದಿನ ಎಪಿಸೋಡ್ನಲ್ಲಿ ತಿಳಿದುಕೊಂಡೆವು. ರಥಯಾತ್ರೆಯಲ್ಲಿ ಭಾಗವಹಿಸುವುದರಿಂದ ನಾವು ಏನು ಲಾಭಗಳನ್ನು ಪಡೆಯುತ್ತೇವೆ ಎಂಬುದನ್ನು ಪುರಾಣಗಳಲ್ಲಿ ವಿವರಿಸಿದೆ. ಇದರ ಕುರಿತಾಗಿ ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. Iskcon ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಬ್ರಹ್ಮಾಂಡ ಪುರಾಣದಲ್ಲಿ ಹೀಗೆ ಹೇಳಿದೆ: ಯಾರು ಭಗವಂತ ಜಗನ್ನಾಥನ ರಥಯಾತ್ರೆಯನ್ನು ನೋಡಿ ಭಗವಂತನನ್ನು ಸ್ವಾಗತಿಸಲು ಎದ್ದು ನಿಲ್ಲುತ್ತಾರೋ ಅಂತಹವರ ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂದು ಹೇಳಿದೆ. ಭವಿಷ್ಯ ಪುರಾಣದಲ್ಲಿ ಹೀಗೆ ಹೇಳಿದೆ: ಯಾರು ಭಗವಂತನ ರಥದ ಜೊತೆ ಹಿಂದೆ ಅಥವಾ ಮುಂದೆ ನಡೆದುಕೊಂಡು ಹೋಗುತ್ತಾರೋ ಅವರು ಭಗವಂತ ವಿಷ್ಣುವಿಗೆ ಸಮಾನವಾದ ಐಶ್ವರ್ಯವನ್ನು ಹೊಂದುವ ಸ್ಥಾನಕ್ಕೆ ಎತ್ತರಿಸುತ್ತಾರೆ ಎಂದು ಹೇಳಿದೆ. ಮತ್ತು ನಾರದ ಪುರಾಣದಲ್ಲಿ ಹೀಗೆ ವರ್ಣಿಸಿದೆ: ರಥೇ ಚ ವಾಮನಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ. ಅಂದರೆ ಕೇವಲ ರಥದ ಮೇಲಿರುವ ಭಗವಂತನ ದರ್ಶನವನ್ನು ಮಾಡುವುದರಿಂದ ಜನನ ಮತ್ತು ಮರಣದ ಪುನರಾವರ್ತನೆಯನ್ನು ನಿಲ್ಲಿಸಲು ಒಬ್ಬನು ಪ್ರಗತಿ ಹೊಂದುತ್ತಾನೆ ಎಂದು. ಆದ್ದರಿಂದ ದಯವಿಟ್ಟು ಎಲ್ಲರೂ ಬಂದು ಈ ಉತ್ಸವದಲ್ಲಿ ಭಾಗವಹಿಸಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ದೂರ ರಥಕ್ಕೆ ಕಟ್ಟಿರುವ ಹಗ್ಗವನ್ನು ಎಳೆಯಿರಿ ಮತ್ತು ಭಗವಂತನ ವಿಶೇಷ ಕೃಪೆಗೆ ಪಾತ್ರರಾಗಿ ಎಲ್ಲ ಪಾಪಗಳಿಂದ ಮುಕ್ತರಾಗಿ. ಈ ಹಿಂದೆ ರಥಯಾತ್ರೆಯು ಒರಿಸ್ಸಾ ಮತ್ತು ಬೆಂಗಾಲ್ ಪ್ರಾಂತಗಳಿಗೆ ಮಾತ್ರ ಸೀಮಿತವಾಗಿತ್ತು. ಆದರೆ Iskcon ಫೌಂಡರ್ ಆಚಾರ್ಯ ಶ್ರೀಲ ಪ್ರಭುಪಾದರ ವಿಶೇಷ ಕೃಪೆಯಿಂದಾಗಿ ಈಗ ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಂದ ಈ ಉತ್ಸವವನ್ನು ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ಪ್ರತಿ ವರ್ಷವೂ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಮತ್ತು ವಿಶ್ವಾದ್ಯಂತ ಈ ರಥಯಾತ್ರೆಯಲ್ಲಿ ಭಾಗವಹಿಸಿ ಅನೇಕರು ಸನಾತನ ಧರ್ಮವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ವಿಶ್ವದ ವಿವಿಧ ಕಡೆಗಳಲ್ಲಿ ನಡೆಯುವ ಜಗನ್ನಾಥ ರಥಯಾತ್ರೆಯ ಕೆಲವು ಚಿತ್ರಗಳನ್ನು ಈಗ ನಾವು ನೋಡುತ್ತಿದ್ದೇವೆ. ಈ ಚಿತ್ರಗಳಲ್ಲಿ ನೋಡುತ್ತಿರುವಂತೆ ಭಕ್ತರು ಕೀರ್ತನೆ ಮಾಡುತ್ತಾ ಆನಂದದಿಂದ ನರ್ತಿಸುತ್ತಾ ಭಗವಂತನ ರಥವನ್ನು ಎಳೆಯುತ್ತಿದ್ದಾರೆ. ಹೀಗೆ ಎಲ್ಲರಿಗೂ ತನ್ನ ಕೃಪೆಯನ್ನು ಕೊಡಲು ಭಗವಂತ ಜಗನ್ನಾಥನು ವರ್ಷದಲ್ಲಿ ಒಮ್ಮೆ ತನ್ನ ಮಂದಿರದಿಂದ ಹೊರಗೆ ಬಂದು ಎಲ್ಲರಿಗೂ ದರ್ಶನವನ್ನು ಕೊಡುತ್ತಾನೆ. ಆದ್ದರಿಂದ ಇಂತಹ ಸುವರ್ಣಾವಕಾಶವನ್ನು ಪಡೆದು ನಾವು ರಥವನ್ನು ಎಳೆಯೋಣ ಮತ್ತು ಭಗವಂತನ ವಿಶೇಷ ಕೃಪೆಗೆ ಪಾತ್ರರಾಗೋಣ.
ಕೆಲವು Iskcon ಮಂದಿರಗಳಲ್ಲಿ ಯಾವ ದಿನ ರಥಯಾತ್ರೆಯನ್ನು ಆಚರಿಸಲಾಗುತ್ತದೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಜುಲೈ ಆರನೇ ತಾರೀಕು Iskcon ದಟ್ಟಗಳ್ಳಿ, ಮೈಸೂರು, ಮಧ್ಯಾಹ್ನ ಮೂರು ಗಂಟೆಗೆ. ಜುಲೈ ಏಳನೇ ತಾರೀಕು Iskcon ಶೇಷಾದ್ರಿಪುರಂ ಮತ್ತು Rajajinagar West of Chord Road ಬಳಿ ಇರುವ ಶಿವನಗರ್ ಭಕ್ತಿ ಕುಟೀರ್, ಮಧ್ಯಾಹ್ನ ಮೂರು ಗಂಟೆಗೆ. ಜುಲೈ ಹದಿಮೂರನೇ ತಾರೀಕು Iskcon convention centre, Kumaraswamy layout, ಮಧ್ಯಾಹ್ನ ಮೂರು ಗಂಟೆಗೆ. ಜುಲೈ ಫೋರ್ಟೀನ್ತ್ Iskcon ನೆಲಮಂಗಲ ಮತ್ತು Iskcon ನರಸಿಂಹಗಿರಿಧಾರಿ ಮಂದಿರ್, ಕಾಚಕಾರನಹಳ್ಳಿ, ಎಚ್ ಬಿ ಆರ್ ಲೇಔಟ್, ಮಧ್ಯಾಹ್ನ ಮೂರು ಗಂಟೆಗೆ. ಇದಲ್ಲದೆ ಇನ್ನೂ ಅನೇಕ Iskcon ಮಂದಿರಗಳಲ್ಲಿ ರಥಯಾತ್ರೆಯನ್ನು ಆಚರಿಸಲಾಗುತ್ತದೆ. ನಿಮಗೆ ಹತ್ತಿರವಿರುವ Iskcon ಮಂದಿರಗಳಲ್ಲಿ ವಿಚಾರಿಸಿ ದಯವಿಟ್ಟು ಈ ಉತ್ಸವದಲ್ಲಿ ಭಾಗವಹಿಸಿ. ಶ್ರೀ ಶ್ರೀ Jagannath Ratha Yatra ಮಹೋತ್ಸವ ಕಿ ಜೈ. ಹರೇ ಕೃಷ್ಣ.